ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಕ್ಲಿಯರ್ ಮೆಡಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಾರ್ಡಿಯಾಲಜಿ ಮತ್ತು ಬಿಎಂಟಿ ಸೇವೆಗಳನ್ನು ಪ್ರಾರಂಭಿಸಿದೆ ಅತ್ಯಾಧುನಿಕ ಸ್ಟ್ರೋಕ್ ಮತ್ತು ಟ್ರಾಮಾ ಸಿದ್ಧ ಸೌಲಭ್ಯವಾಗುವತ್ತ ಒಂದು ಹೆಜ್ಜೆ ಕ್ಲಿಯರ್ ಮೆಡಿ ಸ್ಪೆಷಾಲಿಟಿ ಆಸ್ಪತ್ರೆಯು ಕ್ಯಾತ್ ಲ್ಯಾಬ್ನೊಂದಿಗೆ ಸಮಗ್ರ ಹೃದ್ರೋಗ ಸೇವೆಗಳನ್ನು ಒದಗಿಸುವ ಮೂಲಕ ಪಶ್ಚಿಮ ಮೈಸೂರಿನ ಮೊದಲ ಕಾರ್ಪೊರೇಟ್ ಆಸ್ಪತ್ರೆ ಸರಪಳಿಯಾಗುವ ಮೂಲಕ ಅದ್ಭುತ ಮೈಲಿಗಲ್ಲನ್ನು ಸಾಧಿಸಿದೆ ಸಮಗ್ರ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸೇವೆಗಳನ್ನು ಪರಿಚಯಿಸಲು ಮೈಸೂರಿನಲ್ಲಿ ಇದು ಮೊದಲನೆಯದು ಬಿ ಎಂಟಿ ಮತ್ತು ಕ್ಯಾತ್ ಲ್ಯಾಬ್ನ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾದ ಮೈಸೂರು ವಿಭಾಗದ ಪ್ರಾದೇಶಿಕ ಸಲಹೆಗಾರ ಡಾಕ್ಟರ್ ಅರ್ಪಿತ್ ಎಂಎನ್ ಮತ್ತು ಬೆಂಗಳೂರು ವಿಭಾಗದ ಎಸ್ ಎ ಎಸ್ ಟಿ ಕರ್ನಾಟಕ ಉಸ್ತುವಾರಿ ಬಿ ಎನ್ ಚಂದ್ರಶೇಖರ್ ನಗರ ಪಾಲಿಕೆಯ ಆಯುಕ್ತರು ಗೌರವ ಅತಿಥಿ ಸಿಇಒ ಕಮಾಂಡರ್ ನವನೀತ್ ಬಾಲಿ ಅವರು ಆಸ್ಪತ್ರೆಯ ಪ್ರಗತಿಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು Who are sitting here with me, Dr. Avinash, who is a medical oncologist, and Dr. Sachin, who is a bone marrow transplant specialist. Starting a bone marrow transplant program in Mysuru is very important because all districts in and around Mysuru, all the patients used to go out of Mysuru. And bone marrow transplant is a very, very intensive clinical program for the patient and the attendants, and for them to have a bone marrow transplant in Mysuru itself in Clear Medi Multispeciality Hospital is, is a wonderful thing to do there to happen. I also want to inform all of you that we are starting for the first time a Clear Medi Institute of Comprehensive Oncology. It means a comprehensive cancer program, and Pravinash, who is sitting next to me, will be the chairperson for that program. That means that we will having under one roof surgical oncology, radiation oncology, medical oncology. ನ್ ಇನ್ ಇಟ್ಸ್ ವಂಡರ್ಫುಲ್ ಎಲ್ಲರಿಗೂ ನಮಸ್ಕಾರ ಇವತ್ತು ಮೈಸೂರಿನ ಆರೋಗ್ಯ ಸೇವೆಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳ್ಬಹುದು ಯಾಕೆಂದ್ರೆ ಎಲ್ಲರೂ ರಕ್ತ ಸಂಬಂಧಿ ಕ್ಯಾನ್ಸರ್ ಅಥವಾ ಕೆಲವೊಮ್ಮೆ ಕ್ಯೂರ್ ಆಗದೆ ಇರುವಂತಹ ಮಾಮೂಲಿ ಮೆಡಿಸಿನ್ ಅಲ್ಲಿ ಕ್ಯೂರ್ ಆಗದೆ ಇರುವಂತಹ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಥವಾ ನಾವು ಕನ್ನಡದಲ್ಲಿ ಅಸ್ಥಿ ಮಜ್ಜೆ ಕಸಿಗೆ ಅಂತ ಏನ್ ಹೇಳ್ತೀವಿ ಇದಕ್ಕೆ ನಾವು ಬೆಂಗಳೂರಿಗೆ ಕಳಿಸಬೇಕಿತ್ತು ಅಥವಾ ಬೇರೆ ಹೈದರಾಬಾದ್ ಚೆನ್ನೈ ಈ ತರ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಮಾಡಿಸ್ಕೋಬೇಕಾಗಿತ್ತು ಬಟ್ ಇವತ್ತಿನ ದಿನ ನಾವೆಲ್ಲರೂ ಹೆಮ್ಮೆ ಪಡುವಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಆ ಒಂದು ಸೌಲಭ್ಯ ನಮ್ಮಲ್ಲೇ ನಮ್ಮ ಮೈಸೂರಿನಲ್ಲೇ ಇವತ್ತಿಂದ ಅವೈಲಬಲ್ ಇದೆ ಇದಕ್ಕೆ ನಮ್ಮ ಕ್ಲಿಯರ್ ಬಿಡಿ ಸಿಗ ಡಾಕ್ಟರ್ ನವನೀತ್ ಬಾಲಿ ಅವರ ಒಂದು ದೂರದೃಷ್ಟಿತ್ವದಿಂದ ಇದನ್ನ ನಾವು ಇವತ್ತು ಶುರು ಮಾಡಿದೀವಿ ಇದಕ್ಕೆ ಒಬ್ಬರು ಗೈಡೆನ್ಸ್ ಆಗಿ ಮಾರ್ಗದರ್ಶಕರಾಗಿ ನಮ್ಮ ಜೊತೆ ಡಾಕ್ಟರ್ ಸಚಿನ್ ಜಾಧವ್ ಅವರು ಕ್ರೀಷನ್ ನೀವು ನೋಡಿರ್ಬೋದು ಸಾಕಷ್ಟು ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಬೆಂಗಳೂರು ಹೈದರಾಬಾದ್ ಈ ರೀತಿ ಬರೀ ಇಂಡಿಯಾದಲ್ಲೆಲ್ಲ ಬೇರೆ ದೇಶಗಳಲ್ಲೂ ಸಹ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಯೂನಿಟ್ ಶುರು ಮಾಡಿ ನಮಗೆ ಗೈಡ್ ಮಾಡಿದ್ದಾರೆ ಸೊ ಇವತ್ತಿಂದ ನಮ್ಮಲ್ಲಿ ಮೈಸೂರಿನಲ್ಲೇ ನಾವು ಬೋಮೆರೋ ಟ್ರಾನ್ಸ್ಪ್ಲಾಂಟೇಶನ್ ವ್ಯವಸ್ಥೆಯನ್ನ ಮಾಡ್ತಾ ಇದ್ವಿ ಸೊ ಈಗಿನ ಡಾಕ್ಟರ್ ನವರೀತ್ ಪಾಲಿ ಸರ್ ಹಾಗೆ ಮೈಸೂರಿನಲ್ಲಿ ಒಂದು ಕಾಂಪ್ರಹೆನ್ಸಿವ್ ಆಂಕಾಲಜಿ ಸೆಂಟರ್ ಇತ್ತು ಅಂತ ಅಂದ್ಕೊಂಡಿದ್ವಿ ಬಟ್ ಅಲ್ಲ ಯಾಕಂದ್ರೆ ಕಾಂಪ್ರಹೆನ್ಸಿವ್ ಆಂಕಾಲಜಿ ಅಂತಂದ್ರೆ ಆಂಕಾಲಜಿ ಗೆ ಸಂಬಂಧಪಟ್ಟಿದ್ದ ಎಲ್ಲಾ ಚಿಕಿತ್ಸೆಗಳು ಒಂದೇ ಸೂರಿನಡಿ ಅದಕ್ಕೆ ಮೆಡಿಕಲ್ ಆಂಕಾಲಜಿ ರೇಡಿಯೇಷನ್ ಆಂಕಾಲಜಿ ಸರ್ಜಿಕಲ್ ಆಂಕಾಲಜಿ ನ್ಯೂಕ್ಲಿಯರ್ ಮೆಡಿಸಿನ್ ಇದರ ಜೊತೆಗೆ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟೇಶನ್ ಮಾತ್ರ ಇದ್ದಿಲ್ಲ ಮೈಸೂರಿನಲ್ಲಿ ಸೊ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಸೇರ್ಕೊಂಡಾಗ ನಮಗೆ ಕಂಪ್ಲೀಟ್ ಕಾಂಪ್ರಹೆನ್ಸಿವ್ ಆಂಕಾಲಜಿ ಆಗುತ್ತೆ ಮೂವತ್ತೈದು ವರ್ಷದಿಂದ ಇರುವಂತಹ ಕೆಲವು ಅಂಕಾಲಜಿ ಸೆಂಟರ್ಲ್ಲೂ ಸಹ ಇದುವರೆಗೂ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡಕ್ಕೆ ಶುರುವಾಗಿದ್ದಿಲ್ಲ ಸೊ ನಮ್ಮ ಮೈಸೂರಿನ ಜನಗಳಿಗೆ ಸುತ್ತಮುತ್ತಲಿನ ಜನಗಳಿಗೆ ಒಂದು ವರದಾನ ಆಗಲಿದೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ ಇವತ್ತು ಇನಾಗ್ರೇಷನ್ ನಲ್ಲಿ ಡಾಕ್ಟರ್ ಅರ್ಪಿತ್ ಬಂದಿದ್ರು ಅವರು ಆರೋಗ್ಯ ಕರ್ನಾಟಕದ ಒಂದು ರೀಜನಲ್ ಹೆಡ್ ಅವರು ಹೇಳ್ತಾ ಇದ್ದಾರೆ ನಮ್ಮ ಈ ಬೋನ್ಮೆನೋ ಟ್ರಾನ್ಸ್ಪ್ಲಾಂಟೇಶನ್ಗೂ ಸಹ ಈ ಆರೋಗ್ಯ ಕರ್ನಾಟಕ ಇರಬಹುದು ಅಥವಾ ಬೇರೆ ಯಾವುದೇ ಗೌರ್ಮೆಂಟ್ ಸೌಲಭ್ಯಗಳನ್ನ ಒದಗಿಸಿಕೊಡ್ಲಿಕ್ಕೆ ಅವರು ತಯಾರಿದ್ದಾರೆ ಇನ್ನೊಂದು ಕೇಳಿದ ಸರ್ಕಾರ ಸೌಲಭ್ಯ ತಕ್ಷಣ ನಮಗೆ ಬೇರೆ ಇ ಎಸ್ ಐ ಇದೆ ಆರೋಗ್ಯ ಭಾಗ್ಯ ಯೋಜನೆಗೆ ಇವೆಲ್ಲ ನಂತರ ಇದು ನಮ್ಮ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟೇಷನ್ ಕವರ್ ಆಗುತ್ತೆ ಶೀಘ್ರದಲ್ಲೇ ನಮ್ಮ ಒಂದು ಇದಕ್ಕೆ ಎಷ್ಟು ವೆಚ್ಚ ಆಗ್ಬಹುದು ಬೆಂಗಳೂರಿಗಿಂತ ಡೆಫಿನೆಟ್ಲಿ ನಾವು ಅದನ್ನ ವೆಚ್ಚವನ್ನ ಕಡಿಮೆ ಮಾಡಿ ಪೇಷೆಂಟ್ಸ್ಗೆ ಅದನ್ನ ಬೆನಿಫಿಟ್ ಆಗಿ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ ಈ ಸಮಸ್ಯೆ ಬೋನ್ ಮೇರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದು ನಾವು ಎರಡು ತರ ಕಾಯಿಲೆಗಳಿಗೆ ಒಂದು ರಕ್ತ ಸಂಬಂಧಿ ಕ್ಯಾನ್ಸರ್ ಗೆ ಇನ್ನೊಂದು ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲದೆ ಇರೋ ಕೆಲವು ಕಾಯಿಲೆಗಳಿಗೆ ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲಿ ಲಿಂಫೋಮಾ ಮತ್ತು ಮೈಲೋಮಾ ಅಂತ ಎರಡು ಕಾಮನ್ ನ ಕಾಯಿಲೆಗಳು ಕಾಣಿಸ್ತವೆ ಇದರಲ್ಲಿ ನಾವು ಬೋನ್ ಬೋನ್ಮೆರೋ ಟ್ರಾನ್ಸ್ಪ್ಲಾಂಟೇಷನ್ ಅವ್ರದೇ ಶರೀರದಲ್ಲಿನ ಸ್ಟೆಮ್ಸ್ ಕಲೆಕ್ಟ್ ಮಾಡಿ ವಾಪಸ್ ಅವರಿಗೆ ಕೊಡುವಂಥದ್ದು ಇದಕ್ಕೆ ಬೋನ್ ಹಾಟೋಬಸ್ ಬೋನ್ಮೆರೋ ಟ್ರಾನ್ಸ್ಪ್ಲಾಂಟೇಶನ್ ಎರಡನೇದು ಅಲ್ಲೋಜೆನಿಕ್ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟೇಷನ್ ಅಂದ್ರೆ ಬೇರೆಯವ್ರದನ್ನ ಮ್ಯಾಚ್ ಮಾಡಿ ಅವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದು ಇದು ರಕ್ತ ಸಂಬಂಧಿ ಕ್ಯಾನ್ಸರ್ ಬ್ಲಡ್ ಕ್ಯಾನ್ಸರ್ ಎಸ್ಪೆಷಲಿ ಅಕ್ಯೂಟ್ ಮೈಲಾಯ್ಡ್ ನೊಕೀಮಿಯಾ ಅಕ್ಯೂಟ್ ಲಿಂಫಾಯ್ಡ್ ನೊಕೀಮಿಯಾ ಈ ತರ ಕೇಸಸ್ ಅಲ್ಲಿ ಮಾಡ್ತಾರೆ ಮಕ್ಕಳಲ್ಲಿ ಕೆಲವು ಕ್ಯಾನ್ಸರ್ ಅಲ್ಲದೆ ಇರೋ ಕಾಯಿಲೆಗಳು ಇದಾರೆ ಥೆಲಸೀಮಿಯಾ ಎ ಪ್ಲಾಸ್ಟಿಕ್ ಅನೀಮಿಯಾ ಕೆಲವು ಇಮ್ಯೂನ್ ಡಿಫಿಷಿಯನ್ಸಿ ಡಿಸಾರ್ಡರ್ ಇದರಲ್ಲಿ ಯಾವುದೇ ಟ್ರೀಟ್ಮೆಂಟ್ ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅದಕ್ಕೆ ಬೋನ್ಮೆರೋ ಟ್ರಾನ್ಸ್ಪ್ಲಾಂಟೇಶನ್ ಒಂದೇ ಕ್ಯೂರ್ ಮಾಡೋದು ಸೊ ಇದಕ್ಕೂ ಸಹ ಬೋನ್ ಟ್ರಾನ್ಸ್ಪ್ಲಾಂಟನ್ ಟೈಪ್ ಅಂತ ಯೂಶಿ ಬ್ಲಡ್ ಕ್ಯಾನ್ಸರ್ ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆಗಳು ಕಾಣಿಸ್ಕೊಳ್ತಾ ಇದ್ದಾವೆ ಈಗ ಉದಾಹರಣೆಗೆ ಫೀವರ್ ಇರಬಹುದು ಅಥವಾ ಇಲ್ಲಿಂದ ಇರಬಹುದು ಅಥವಾ ಕೆಲವು ಗೆಡ್ಡೆಗಳು ಲಿಂಫೋಮದಲ್ಲಿ ಗೆಡ್ಡೆಗಳು ಕಾಣಿಸ್ತವೆ ಮೈರೋಮಾ ಅಂತ ಕಾಯಿಲೆಯಲ್ಲಿ ನಮಗೆ ಬೋನ್ ಫ್ರಾಕ್ಚರ್ ಆಗಿ ಅಥವಾ ಸ್ಪೈನಲ್ ಫ್ರಾಕ್ಚರ್ ಆಗಿ ಬರ್ತಾರೆ ಕಿಡ್ನಿ ಫೇಲ್ಯೂರ್ ಆಗಿ ಬರ್ತಾರೆ ಸೊ ಒಂದು ಬ್ಲಡ್ ಕ್ಯಾನ್ಸರ್ ಗೆ ಒಂದೇ ತರಹದ ಸೂಚನೆಗಳಿಲ್ಲ ಕಾಮನ್ ಕಾಣಿಸುವಂತ ರಕ್ತ ಸಂಬಂಧ ಕ್ಯಾನ್ಸರ್ ಅಲ್ಲಿ ನಾವು ನೋಡಬೇಕಾಗಿರೋದು ಜ್ವರ ಮತ್ತೆ ಕೆಲವೊಮ್ಮೆ ಬ್ಲೀಡಿಂಗ್ ಬೇರೆ ಕಡೆಯಿಂದ ಮತ್ತೆ ಇನ್ಫೆಕ್ಷನ್ಸ್ ಅನ್ಫಾರ್ಚುನೇಟ್ಲಿ ಬ್ಲಡ್ ಕ್ಯಾನ್ಸರ್ ಗೆ ಯಾವುದೇ ಒಂದು ವಯಸ್ಸು ಇಲ್ಲ ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಹತ್ರ ಇಲ್ಲಿ ಒಂದೂವರೆ ವರ್ಷ ಎರಡು ವರ್ಷದ ಮಕ್ಕಳು ಸಹ ಅಕ್ಯೂಟ್ ಲುಕಿಮಿಯಾದಿಂದ ಅಂದ್ರೆ ಬ್ಲಡ್ ಕ್ಯಾನ್ಸರ್ ಇಂದ ಬಳಲ್ತಾ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಜೊತೆಗೆ ವಯಸ್ಸಾಗಿರೋರು ಎಂಬತ್ತು ತೊಂಬತ್ತು ವಯಸ್ಸಾಗಿದ್ರು ಕೆಲವೊಮ್ಮೆ ನಾವು ಮಲ್ಟಿಪಲ್ ಮೈಲೋ ಓಲ್ಡ್ ಏಜ್ ಅಲ್ಲಿ ನೋಡಿದ್ವಿ ನೋಡೋಂತ ಕಾಯಿಲೆಗಳು ಸೊ ವಯಸ್ಸು ಲಿಮಿಟ್ ಇಲ್ಲ ಮತ್ತೆ ಲಿಂಗಭೇದನೂ ಇಲ್ಲ ಗಂಡ್ ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಇಬ್ಬರಲ್ಲೂ ಸಹ ಸರಿ ಕಾಣಿಸ್ತಾರೆ ಆಕ್ಚುಲಿ ಬ್ಲಡ್ ಕ್ಯಾನ್ಸರ್ ಮತ್ತೆ ನೀವು ಮತ್ತೆ ಸಾಲಿಡ್ ಟ್ಯೂಮರ್ಸ್ ಅಂತೀವಿ ಸಾಲಿಡ್ ಟ್ಯೂಮರ್ಸ್ ಅಂದ್ರೆ ಅಂಗಾಂಗಗಳಿಂದ ಬಂದಿರುವಂತ ಕ್ಯಾನ್ಸರ್ ಎರಡರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಬ್ಲಡ್ ಕ್ಯಾನ್ಸರ್ ಮಕ್ಕಳಲ್ಲಿ ತುಂಬಾ ಕಾಮನ್ ಬಟ್ ದೊಡ್ಡವರಾದಾಗ ಬೇರೆ ಸಾಲಿಡ್ ಟ್ಯೂಮರ್ಸ್ ಅಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಗಂಟಲ್ ಕ್ಯಾನ್ಸರ್ ಈ ತರ ಲಂಗ್ ಕ್ಯಾನ್ಸರ್ ಕಾಮನ್ ಬಟ್ ಈ ಬೋನ್ಮೆರೋ ಟ್ರಾನ್ಸ್ಪ್ಲಾಂಟೇಶನ್ ಹೆಲ್ಪ್ ಆಗುವಂತದ್ದು ರಕ್ತ ಸಂಬಂಧಿ ಕ್ಯಾನ್ಸರ್ ಮಾತ್ರ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಆಲ್ರೆಡಿ ತುಂಬಾ ವರ್ಷಗಳಿಂದ ದಶಕಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ ಮೈಸೂರಲ್ಲಾ ಫೆಸಿಲಿಟಿ ಇದ್ದಿಲ್ಲ ಅಷ್ಟೇ ಬಟ್ ಏನಾಗುತ್ತೆ ಟ್ರಾನ್ಸ್ಪ್ಲಾಂಟೇಶನ್ ಪ್ರೊಸೀಜರ್ ಅಲ್ಲಿ ಬಹಳಷ್ಟು ಅಡ್ವಾನ್ಸ್ಮೆಂಟ್ ಇಲ್ಲ ಬಟ್ ಟ್ರಾನ್ಸ್ಪ್ಲಾಂಟ್ ಆದಾಗ ಏನಾಗುತ್ತೆ ನಮ್ಮ ಶರೀರದಲ್ಲಿನ ಪೇಷೆಂಟ್ ನ ಶರೀರದಲ್ಲಿನ ಇಮ್ಯುನಿಟಿ ಜೀರೋ ಆಗಿರುತ್ತೆ ನಾವು ಕೀಮೋಥೆರಪಿ ಕೊಟ್ಟಾಗ ಆ ಟೈಮಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಅದರಿಂದ ಆಗುವಂತ ಒಂದು ಮರಣದ ಸಂಭಾವನೆ ಏನಿದೆ ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಅಂತೀವಿ ಅದು ತುಂಬಾ ಜಾಸ್ತಿ ಇತ್ತು ಈಗಿನ ಅಡ್ವಾನ್ಸ್ಮೆಂಟ್ಸ್ ಇಂದ ಈಗಿನ ಹೊಸ ತರದ ಸಪೋರ್ಟಿವ್ ಸಪೋರ್ಟಿವ್ ಕೇರ್ ಮೆಡಿಕೇಶನ್ಸ್ ಇಂದ ಆ ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಕಡಿಮೆ ಆದಾಗ ರಿಸಲ್ಟ್ ಆಟೋಮೆಟಿಕ್ಲಿ ಚೆನ್ನಾಗಿರುತ್ತೆ ವೆಚ್ಚನ್ ನಾನು ಹಾಗೆ ನಾವು ಬೆಂಗಳೂರಲ್ಲಿ ಅಥವಾ ಬೇರೆ ಸಿಟಿಗಳಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಮೈಸೂರಲ್ಲಿ ಡೆಫಿನೆಟ್ಲಿ ನಾವು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಾವೆಲ್ಲರೂ ಸೇರ್ಕೊಂಡು ಇತ್ತೀಚೆಗೆ ಇಷ್ಟರಲ್ಲೇ ನಾವು ಒಂದು ಆಟೋಲಗಸ್ ಟ್ರಾನ್ಸ್ಪ್ಲಾಂಟ್ ಇಷ್ಟ ಆಗ್ಬಹುದು ಅಥವಾ ಅಲೋಜನೆ ಟ್ರಾನ್ಸ್ಪ್ಲಾಂಟ್ ಇಷ್ಟ ಆಗಬಹುದು ಅಂತ ಒಂದು ಪ್ಯಾಕೇಜ್ ತರ ಮಾಡೋಣ ಅಂತ ಡಿಸೈಡ್ ಮಾಡಿ ಇನ್ ಮೇಲೆ ಬೋನ್ಮೆರೋ ಟ್ರಾನ್ಸ್ಪ್ಲಾಂಟೇಷನ್ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ ನಿಮ್ಮ ನಿಮ್ಮಲ್ಲೇ ನಮ್ಮ ಮೈಸೂರಿನಲ್ಲಿ ನಮ್ಮ ಕಿಗೇರ್ವಡಿಯಲ್ಲಿ ಬೋನ್ಮೆರೋ ಟ್ರಾನ್ಸ್ ವ್ಯವಸ್ಥೆ ಇದೆ ಫಾರ್ ಸಕ್ಸಸ್ಫುಲ್ ಟ್ರೀಟ್ಮೆಂಟ್ ಆಫ್ ಬ್ಲಡ್ ಕ್ಯಾನ್ಸರ್ ವಿ ವಿ ನೀಡ್ ನೀಡ್ ಟು ತ್ರೀ ದ ಹಾಸ್ಪಿಟಲ್ ವಿಚ್ ಶುಡ್ ಬಿ ವೆರಿ ಗುಡ್ ಇಟ್ ಇಟ್ ಶುಡ್ ಹಾವ್ ಆಲ್ ದೆಕ್ನಾಲಜಿ Different complications. Second, we need doctors who are trained and experienced to ensure that they can manage complications. And finally, the rest of the team, we are looking forward to creating multiple centers where this kind of treatment can be done. And today, we are launching this department. In